Hello everyone, welcome back to our channel Anushruthi Art Zone.
Friends, ಇವತ್ತಿನ ವಿಡಿಯೋ ತುಂಬಾ ಉಪಯೋಗಕ್ಕೆ ಬರುವಂತಹ ವಿಡಿಯೋ. ಏನಪ್ಪ ಅಂದರೆ ನೋಡಿ, ಟ್ಯಾಬ್ಲೆಟ್ಗಳನ್ನು ನಾವು ತಗೊಳ್ಳುವಾಗ ಇಷ್ಟಿಷ್ಟು ಫುಲ್ಲು ಒಂದು ಶೀಟ್ಗಳನ್ನು ತೊಗೊಂಡಿರ್ತೀವಿ ಅಲ್ವಾ? ಆವಾಗ ಕೆಲವೊಂದಿಷ್ಟು ತೊಗೊಂಡ್ಬಿಟ್ಟು ಇನ್ನು ಒಂದೋ ಎರಡೋ ನಮಗೆ ಗೊತ್ತಿಲ್ಲದೇ ಉಳಿದು ಹೋಗಿರುತ್ತೆ ಅಲ್ವಾ? ಹಾಗಾಗಿ ನಾವೇನು ಮಾಡಬೇಕು, ಅದನ್ನು ಯೂಸ್ ಮಾಡ್ಕೋಬಹುದು. ಅದಕ್ಕೂ ಮುಂಚೆ ಏನಂದರೆ, ನಾವು ಈ ರೀತಿ ಟ್ಯಾಬ್ಲೆಟ್ಗಳನ್ನು ತೊಗೊಂಡಾಗ ನೋಡಿ, ಟ್ಯಾಬ್ಲೆಟ್ ಮೇಲ್ಗಡೆ ನಾನು 100 ಬರೆದಿದ್ದೀನಿ. 1 ಅಂದರೆ ಬೆಳಗ್ಗೆ ತೊಗೋಬೇಕು, ಮಧ್ಯಾಹ್ನ ಇಲ್ಲ, ಹಾಗೆ ರಾತ್ರಿ ಇಲ್ಲ, ಈ ರೀತಿ. ಅಥವಾ ಮಧ್ಯಾಹ್ನ ತೊಗೊಳೋದಿದ್ದರೆ 0 1 0 ಈ ಥರ ನಾನು ಹಾಕ್ಕೊತೀನಿ. ಆವಾಗ ನನಗೆ ಈಸಿಯಾಗಿ ಯಾವ ಟೈಮಲ್ಲಿ ತೊಗೋಬೇಕು ಅಂತ ನಾನು ಕರೆಕ್ಟಾಗಿ ಗೊತ್ತಾಗುತ್ತೆ ಯಾವ ಟ್ಯಾಬ್ಲೆಟ್ ಅಂತ. ಪ್ರತಿ ಸರಿ ನಾವು ಡಾಕ್ಟ್ರ್ ಬರ್ಕೊಟ್ಟಿರೋ ಚೀಟಿನ ತೆಗೆದುಬಿಟ್ಟು ನೋಡಿ ತೊಗೊಳೋದ್ಕಿಂತ ನೀವು ಈ ರೀತಿ ನೋಡಿ ಮಾರ್ಕರಲ್ಲಿ ಬರೆದಿಟ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ ಟ್ಯಾಬ್ಲೆಟ್ ತೊಗೊಳ್ಳಿಕ್ಕೆ. ಈಗ ನಾವು ನಮಗೆ ಜ್ವರನೋ ಶೀತನೋ ಏನೋ ಆದವಾಗ ನಮಗೆ ಡಾಕ್ಟರು ಟ್ಯಾಬ್ಲೆಟ್ ಕೊಟ್ಟಿರ್ತಾರಲ್ವ, ಆವಾಗ ನಾವೇನು ಮಾಡ್ತೀವಿ, ಒಂದು 4 ಟ್ಯಾಬ್ಲೆಟ್ ತೊಗೊಂಡ ತಕ್ಷಣ ಆರಾಮಾಯಿತು ಅಂದ ತಕ್ಷಣ ಬಿಟ್ಬಿಡ್ತೀವಿ ಅಲ್ವಾ ಕೆಲವೊಂದು ಸಾರಿ. ಅಂಥ ಟೈಮಲ್ಲಿ ಕೆಲವೊಂದು ಸಾರಿ ಒಂದೊಂದೇ ಟ್ಯಾಬ್ಲೆಟ್ಗಳು ಉಳ್ಕೊಂಬಿಡುತ್ತೆ, ಆಗ ನಮಗೆ ನೆನಪೇ ಆಗೋದಿಲ್ಲ, ಅದರ ಟೈಮ್ ಕೂಡ ಮುಗಿದು ಹೋಗಿರುತ್ತೆ. ಸೊ ಅಂಥ ಟ್ಯಾಬ್ಲೆಟ್ಗಳನ್ನು ಹೇಗೆ ನಾವು ಮರುಬಳಕೆ ಮಾಡಬಹುದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಇಲ್ಲಿ ಎಕ್ಸ್ಪೈರ್ ಆಗಿರುವಂತಹ ಟ್ಯಾಬ್ಲೆಟನ್ನು ತೊಗೊಂಡಿದ್ದೀನಿ. ಅದನ್ನು ನಾನು ಈಗ ನ್ಯೂಸ್ ಪೇಪರಲ್ಲಿ ಇಟ್ಬಿಟ್ಟು ಅದನ್ನು ಪುಡಿ ಮಾಡ್ಕೋತೀನಿ. ನೋಡಿ, ಈ ರೀತಿ ಒಂದು ಕಲ್ಲಿಂದ ನೀವು ಹೀಗೆ ಕುಟ್ಟಿದ್ರೆ ಆಯಿತು, ಫುಲ್ ಪುಡಿ ಆಗುತ್ತೆ. ಇದನ್ನು ನಾವು ಟ್ಯಾಬ್ಲೆಟನ್ನು ಪುಡಿ ಮಾಡಿ ಇಟ್ಕೊಂಡಾಯಿತು. ನಂತರ ಒಂದು ಬೌಲಿಗೆ ನಾನು ಈ ಟ್ಯಾಬ್ಲೆಟ್ ಪೌಡರ್ನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದ್ರ ಜೊತೆಗೆ ನೀವು ಡೇಟ್ ಬಾರ್ ಆಗಿರುವಂತಹ ಸಿರಪ್ಪನ್ನು ಕೂಡ ನೀವು ಉಪಯೋಗಿಸಬಹುದು. ನೋಡಿ, ಇಲ್ಲಿ ನಾನು ಎಕ್ಸ್ಪೈರ್ ಆಗಿರುವಂತಹ ಒಂದು ಸಿರಪನ್ನು ತೊಗೊಂಡಿದ್ದೀನಿ. ಈ ಸಿರಪನ್ನು ನಾನು ಸ್ವಲ್ಪ ಸ್ವಲ್ಪ ಒಂದು 2 ಸ್ಪೂನಿನಷ್ಟು ಈ ಟ್ಯಾಬ್ಲೆಟಿನ ಮಿಶ್ರಣಕ್ಕೆ, ನಾವೇನು ಟ್ಯಾಬ್ಲೆಟನ್ನ ಕುಟ್ಟಿಟ್ಕೊಂಡ್ವಲ್ಲ ಅಷ್ಟಕ್ಕೆ ನಾನು 1 ಸ್ಪೂನಿನಷ್ಟು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. 1 ಅಥವಾ 2 ಸ್ಪೂನಿನಷ್ಟು ನೀವು ಹಾಕ್ಕೊಳ್ಬಹುದು. ಈಗ ಇದಕ್ಕೆ ನಾನು ತಣ್ಣೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ನಾನು ತಣ್ಣಗಿರೋದು, ಬಿಸಿ ನೀರಲ್ಲ, ತಣ್ಣೀರನ್ನು ಈಗ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಸ್ಪೂನ್ ತೊಗೊಂಡು ಟ್ಯಾಬ್ಲೆಟಿನ ಪುಡಿ ಹಾಗೆಯೇ ಆ ಸಿರಪ್ಪು ಎರಡೂ ಕೂಡ ನೀಟಾಗಿ ಮಿಕ್ಸ್ ಆಗೋ ರೀತಿ ನೀರಿನ ಜೊತೆ ಪೂರ್ತಿಯಾಗಿ ಮೂರೂ ಕೂಡ ಮಿಕ್ಸ್ ಆಗಬೇಕು. ಆ ರೀತಿ ಸ್ವಲ್ಪ ಈ ರೀತಿ ಮಾಡಿ ಹೀಗೆ ಅಲ್ಲಾಡಿಸಿದ್ರೆ ಆಯಿತು, ಪೂರ್ತಿ ನೀಟಾಗಿ ಎಲ್ಲವೂ ಕೂಡ ಮಿಕ್ಸ್ ಆಗುತ್ತೆ. ಇದು ಮಿಕ್ಸ್ ಆದ ನಂತರ ನಾವು ಗಿಡಗಳಿಗೆ ಇದನ್ನು ಸಿಂಪಡಿಸಬಹುದು. ಯಾಕಪ್ಪ ಅಂದರೆ ನೋಡಿ, ಕೆಲವೊಂದು ಸರಿ ಗಿಡಗಳಲ್ಲಿ ಕೆಲವೊಂದು ರೋಗಗಳು ಬಂದ್ಬಿಡುತ್ತೆ, ಸಣ್ಣ ಪುಟ್ಟ ಈ ಚುಕ್ಕಿ ಚುಕ್ಕಿ ವೈಟ್ ವೈಟ್ ಚುಕ್ಕಿಗಳಾಗುತ್ತೆ. ಹಾಗೆಯೇ ಇರುವೆಗಳು ಎಲ್ಲ ಮುತ್ಕೊಳ್ಳುತ್ತೆ, ಆ ಮಣ್ಣಿನ ಹತ್ರ ಎಲ್ಲ ಪೂರ್ತಿ ಇರುವೆಗಳಿರುತ್ತೆ. ಆ ರೀತಿ ಏನು ಬರಬಾರ್ದು, ಇರುವೆಗಳು ಬರಬಾರ್ದು. ಗಿಡಗಳ ಎಲೆಗಳು ನೀಟಾಗಿ ಚೆನ್ನಾಗೇ ಇರಬೇಕು, ಸ್ವಲ್ಪವೂ ಕೂಡ ಅದು ಚುಕ್ಕಿ ಚುಕ್ಕಿ ಹಳದಿ ಹಳದಿ ವೈಟ್ ವೈಟ್ ಕಲರಿನ ಚುಕ್ಕಿ ಚುಕ್ಕಿ ಈ ಥರ ಎಲ್ಲ ಆಗಬಾರ್ದು ಅಂದರೆ ನೀವೇನು ಮಾಡಬೇಕು, ಸ್ವಲ್ಪವೇ ಸ್ವಲ್ಪ ನೀರನ್ನು ಈ ರೀತಿ ನೋಡಿ, ನೀವು ಸ್ಪ್ರೇ ಬಾಟಲಿಂದ ಕೂಡ ಇದನ್ನು ಸ್ಪ್ರೇ ಮಾಡಬಹುದು. ಆವಾಗ ಎಲೆಗಳ ಮೇಲೆ ಚುಕ್ಕಿ ಚುಕ್ಕಿ ಆಗೋದಿಲ್ಲ, ನೀಟಾಗಿ ಚೆನ್ನಾಗಿ ಬೆಳೆಯುತ್ತೆ. ಹಾಗೆಯೇ ಪಾಟ್ಗಳಿಗೆ ಇರುವೆಗಳು ಕೂಡ ಬರೋದಿಲ್ಲ, ತುಂಬ ನೀಟಾಗಿ ಚೆನ್ನಾಗಿ ಬರುತ್ತೆ. ಎರಡನೇ ಟಿಪ್ಸ್ ಏನು ಅಂತ ಹೇಳಿದರೆ, ನಾನು ಈಗ ಇನ್ನೊಂದು ಟ್ಯಾಬ್ಲೆಟನ್ನು ತೊಗೊಂಡಿದ್ದೀನಿ. ಅದನ್ನು ಕೂಡ ನಾನು ಇದೇ ರೀತಿಯೇ ಪೇಪರ್ನ ಹೀಗೆ ಫೋಲ್ಡ್ ಮಾಡಿಬಿಟ್ಟು ಅದನ್ನು ಪುಡಿ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ನೀವು ಎಕ್ಸ್ಪೈರಿ ಆಗಿರುವಂತಹ ಟ್ಯಾಬ್ಲೆಟ್ಗಳಿದ್ದರೆ ಅದನ್ನು ಹಾಗೆ ಬಿಸಾಕಬೇಡಿ, ನೀವು ಈ ರೀತಿ ಕೂಡ ಯೂಸ್ ಮಾಡ್ಕೋಬಹುದು. ಈಗ ಮತ್ತೆ ಈ ಟ್ಯಾಬ್ಲೆಟಿನ ಪುಡಿನ ನಾನು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಇದಕ್ಕೆ ನೀವು ಬಿಸಿ ನೀರನ್ನು ಹಾಕ್ಕೊಳ್ಳಿ, ಬಿಸಿ ನೀರನ್ನು ಹಾಕ್ಕೋಬೇಕು. ಹಾಗೆಯೇ ನಾನು ಈ ಸಿರಪ್ಪನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಖಾಲಿ ಆಗಿರುತ್ತಲ್ವ ಸಿರಪ್ಪು ಕೂಡ, ಲಾಸ್ಟ್ ಇನ್ನೇನು ಸ್ವಲ್ಪ ಉಳಿದಿರುತ್ತೆ, ಅದನ್ನು ಬಿಸಾಕೋದು ಬದಲು ನೋಡಿ ಈ ರೀತಿ ನೀವು ಯೂಸ್ ಮಾಡ್ಕೋಬಹುದು. ನಾನಿಲ್ಲಿ 2 ಸ್ಪೂನಿನಷ್ಟು ಸಿರಪ್ನ ಹಾಕಿದ್ದೀನಿ, ಹಾಗೆ ಟ್ಯಾಬ್ಲೆಟನ್ನು ಒಂದು ಪುಡಿ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ನಾನು ಬಿಸಿ ನೀರನ್ನು ಹಾಕ್ಕೊಂಡ್ಬಿಟ್ಟು ಅದನ್ನು ನೀಟಾಗಿ ಈ ಥರ ನೋಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪೂರ್ತಿ ಬಿಸಿ ನೀರು, ಸಿರಪ್ಪು ಹಾಗೆ ಟ್ಯಾಬ್ಲೆಟು ಇದಿಷ್ಟು ಕೂಡ ನೀಟಾಗಿ ಈ ರೀತಿ ಮಿಕ್ಸ್ ಆಗಬೇಕು. ಈ ಥರ ನೀವು ರೆಡಿ ಮಾಡಿ ಅದನ್ನು ನಿಮ್ಮ ಸಿಂಕು ಅಥವಾ ವಾಶ್ ಬೇಸಿನ್ನು ಈ ಥರ ಎಲ್ಲ ಇರುತ್ತಲ್ವ, ಅಲ್ಲಿ ನೀವು ಹಾಕಿದರೆ ಸಿಂಕು ಹಾಗೆ ವಾಶ್ ಬೇಸಿನ್ ಕಡೆಯಿಂದ ಈ ಹೋಲ್ ಇರುತ್ತಲ್ಲ, ಇಲ್ಲಿಂದ ಇರುವೆಗಳು ಹಾಗೆಯೇ ಕಾಕ್ರೋಚ್ಗಳು ಬರುವ ಸಾಧ್ಯತೆ ತುಂಬಾ ಇರುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ಈ ಸಿಂಕ್ ಮತ್ತು ವಾಶ್ ಬೇಸಿನ್ಗಳಲ್ಲಿ ಈ ರೀತಿ ನೀವು ಲಿಕ್ವಿಡನ್ನು ಹಾಕಿದರೆ ಕಾಕ್ರೋಚ್ ಹಾಗೆ ಇರುವೆಗಳು ಬರೋದಿಲ್ಲ. ನಂತರ ನೋಡಿ, ಇನ್ನೊಂದು ಟಿಪ್ಸನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ಒಂದು ಬೌಲನ್ನು ತಗೊಳ್ಳಿ. ಅದಕ್ಕೆ ನಾನಿಲ್ಲಿ ಮೈದಾ ಹಿಟ್ಟನ್ನು 2 ಸ್ಪೂನಿನಷ್ಟು ತಗೊಳ್ತಾ ಇದ್ದೀನಿ. ನೋಡಿ, ಮೈದಾ ಹಿಟ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಲಿ ನೀವು ಮೈದಾ ಹಿಟ್ಟನ್ನು ತಗೊಳ್ಬಹುದು. ನಾನಿಲ್ಲಿ ಕೇವಲ 2 ಸ್ಪೂನಿನಷ್ಟು ಮೈದಾನ ತೊಗೊಂಡಿದ್ದೀನಿ. ಅದಕ್ಕೆ ನಾವೇನು ಮುಂಚೆ ನಾವು ಟ್ಯಾಬ್ಲೆಟನ್ನು ಎಕ್ಸ್ಪೈರ್ ಆಗಿರುವಂಥ ಟ್ಯಾಬ್ಲೆಟನ್ನು ಕುಟ್ಕೊಂಡ್ವಲ್ಲ, ಅದೇ ರೀತಿ ಸೇಮು ನಾನಿಲ್ಲಿ 3 ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ. ಅದನ್ನು ನೀವು ಈ ರೀತಿ ಪುಡಿ ಮಾಡಿಟ್ಕೊಳ್ಳಿ. ನಂತರ ಈ ಪುಡಿಯಾದಂತಹ ಟ್ಯಾಬ್ಲೆಟನ್ನು ನಾವು ಈ ಮೈದಾ ಹಿಟ್ಟಿಗೆ ಹಾಕ್ಕೊಳ್ಬೇಕು. ನೋಡಿ, ಈ ಟ್ಯಾಬ್ಲೆಟಿನ ಪುಡಿನ ನಾನು ಮೈದಾ ಹಿಟ್ಟಿಗೆ ಹಾಕ್ಕೊಂಡು ನಂತರ ಸೇಮ್ ಸಿರಪ್ನ ಕೂಡ ನಾನಿಲ್ಲಿ ಮೈದಾ ಹಿಟ್ಟಿಗೆ ಹಾಕ್ಕೊಳ್ತೀನಿ. ನೋಡಿ, ಇದು ಕೂಡ ಸಖತ್ ಪವರ್ಫುಲ್ ಆಗಿರುವಂತಹ ಟಿಪ್ಸ್ ಅಂತ ಹೇಳಬಹುದು. ಯಾಕಂದರೆ ನಾನು ಕೂಡ ಇದನ್ನು ಟ್ರೈ ಮಾಡಿದ್ದೀನಿ. ನೋಡಿ, ಈ ರೀತಿ ಫುಲ್ ನೀಟಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ನೀವು ಇದಕ್ಕೆ ಇನ್ನೂ ಸ್ವಲ್ಪ ಬೇಕಿದ್ದರೆ ಸಿರಪ್ನೇ ಹಾಕೋಬಹುದು ಅಥವಾ ನೀರನ್ನು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪವೇ ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ಮತ್ತೆ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಇದು ಏನಿಲ್ಲ ಅಂದರೂ ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕು ಫ್ರೆಂಡ್ಸ್. ಆ ರೀತಿ ನೀವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ನಾನು ಸ್ವಲ್ಪವೇ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಾವೇನು ಅಡುಗೆಗೆ ಬಳಸ್ತೀವಲ್ಲ ಆ ಎಣ್ಣೆನ ಹಾಕ್ಕೊಂಡು ಇದನ್ನು ನೀಟಾಗಿ ಮತ್ತೆ ನಾವು ಈ ರೀತಿ ನೋಡಿ ಹೀಗೆ ಮಿಕ್ಸ್ ಮಾಡ್ಕೋಬೇಕು.
ಏನಪ್ಪ ಇದು ಮಿಕ್ಸ್ಚರ್ ಅಂದರೆ, ನೋಡಿ ಕಾಕ್ರೋಚ್ಗಳು ನಮ್ಮ ಮನೆಯಲ್ಲಿ ಅಲ್ಲಲ್ಲಿ ಬರ್ತಾ ಇರುತ್ತಲ್ವ, ಅದನ್ನು ಅವಾಯ್ಡ್ ಮಾಡಲಿಕ್ಕೆ ಅಂತ ಹೇಳಿ ಇದನ್ನು ರೆಡಿ ಮಾಡಿದ್ದೀವಿ. ಈ ರೀತಿ ನೀವು ರೆಡಿ ಮಾಡಿ ನೀವು ಎಲ್ಲಿ ಕಾಕ್ರೋಚ್ಗಳು ಬರ್ತಾವಲ್ವ ಅಲ್ಲಿ ನೀವು ಇದನ್ನು ಸ್ವಲ್ಪವೇ ಸ್ವಲ್ಪ ಹೀಗೆ ಮುರ್ಕೊಂಡ್ಬಿಟ್ಟು ಅಲ್ಲಿ ಹಚ್ಚಿದರೆ ಆಯಿತು, ಕಾಕ್ರೋಚ್ಗಳು ಹತ್ತಿರ ಕೂಡ ಬರೋದಿಲ್ಲ. ಸಾಮಾನ್ಯವಾಗಿ ಗ್ಯಾಸ್ ಕೆಳಗಡೆ, ಗ್ಯಾಸ್ ಹಿಂದ್ಗಡೆ, ಹಾಗೆಯೇ ಬಾಗಿಲು ಸಂದಿಲಿ, ಅಡುಗೆ ಮನೆಯ ಶೆಲ್ಫ್ ಕೆಳಗಡೆ, ಹೀಗೆ ಈ ರೀತಿ ನಿಮಗೆ ಎಲ್ಲೆಲ್ಲಿ ಅನಿಸುತ್ತಲ್ವ ಕಾಕ್ರೋಚ್ಗಳು ಬರುತ್ತೆ ಅಂತ ಅಲ್ಲಲ್ಲಿ ಇದನ್ನು ಅಂಟಿಸ್ಕೊಳ್ಬಹುದು. ಅಥವಾ ನೀವು ಸಿಂಕ್ ಕೆಳಗಡೆ ಕೂಡ ಹೋಲಿರುತ್ತಲ್ವ, ಅಲ್ಲೂ ಕೂಡ ನೀವು ನೀರು ಹೋಗಲಿಕ್ಕೆ ಅಂತ ಪೈಪ್ ಇಟ್ಟಿರ್ತಾರಲ್ಲ, ಅಲ್ಲೂ ಕೂಡ ನೀವು ಅಂಟಿಸ್ಕೋಬಹುದು ನೀಟಾಗಿ. ಆದರೆ ಯಾವುದೇ ಕಾರಣಕ್ಕೂ ಮಕ್ಕಳು ಇದನ್ನು ಮುಟ್ಟದೇ ಇರೋ ರೀತಿ ನೋಡ್ಕೊಳ್ಳಿ. ಯಾಕೆ ಅಂದರೆ ನಾವಿಲ್ಲಿ ಬಳಸಿರೋದು ಎಲ್ಲವೂ ಕೂಡ ಎಕ್ಸ್ಪೈರಿ ಆಗಿರುವಂತಹ ಟ್ಯಾಬ್ಲೆಟ್ ಹಾಗೆಯೇ ಸಿರಪ್ಪು. ಸೊ ಎಕ್ಸ್ಪೈರಿ ಆಗಿರುವಂತಹ ಟ್ಯಾಬ್ಲೆಟ್, ಸಿರಪ್ಪು ಇದೆಲ್ಲ ವಿಷಕ್ಕೆ ಸಮಾನ. ಸೊ ಹಾಗಾಗಿ ಮಕ್ಕಳು ಅದನ್ನು ಮುಟ್ಬಿಟ್ಟು ನಂತರ ಅದೇ ಕೈಯಲ್ಲಿ ಏನಾದರೂ ತಿಂದುಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ನೋಡಿ, ಎಷ್ಟು ಈಸಿಯಾಗಿ ಮನೆಯಲ್ಲೇ ಕಾಕ್ರೋಚ್ ಓಡಿಸ್ಲಿಕ್ಕೆ ಅಂತ ಹೇಳಿ ಎಷ್ಟೆಲ್ಲ ಉಪಾಯ ನಾವು ಮಾಡ್ಕೋಬೋದು ಅಂತ ಹೇಳಿ. ನಾನೀಗ ಗ್ಯಾಸ್ ಕೆಳಗಡೆ ಅಂಟಿಸಿದೆ, ಹಾಗೆ ಗ್ಯಾಸ್ನ ಹಿಂದ್ಗಡೆ ಕೂಡ ನಾನು ಈ ರೀತಿ ಎರಡು ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿಬಿಟ್ಟು ಅಲ್ಲಿ ಅಂಟಿಸ್ಕೊಳ್ತಾ ಇದ್ದೀನಿ ನೋಡಿ. ನಂತರ ಬಾಗಿಲು ಸಂದಿಲಿ ನೋಡಿ, ಬಾಗಿಲಿರುತ್ತಲ್ವ, ಇಲ್ಲಿ ಕೂಡ ಕಾಕ್ರೋಚ್ಗಳು ಬರ್ತಾ ಇರುತ್ತೆ. ಸೊ ಹಾಗಾಗಿ ನಾನು ಇಲ್ಲಿ ಅಂಟಿಸ್ತಾ ಇದ್ದೀನಿ. ನಿಮ್ಮ ಮನೇಲಿ ಎಲ್ಲೆಲ್ಲಿ ಬರುತ್ತೋ ಕಾಕ್ರೋಚ್ಗಳು ಅಲ್ಲೆಲ್ಲ ನೀವು ಈ ರೀತಿ ಅಂಟಿಸ್ಕೊಂಡ್ರೆ ಗ್ಯಾರಂಟಿ ಹೇಳ್ತಿದ್ದೀನಿ, ಇದು ಗ್ಯಾರಂಟಿ ನಿಮಗೆ ವರ್ಕ್ ಆಗುತ್ತೆ ಈ ಟಿಪ್ಸ್. ನೋಡಿ, ಅಡುಗೆ ಮನೆಯ ಶೆಲ್ಫ್ ಕೆಳಗಡೆ ನಾನೀಗ ಅಂಟಿಸಿದ್ದೀನಿ. ನಂತರ ನಾವು ಈ ಕೆಳಗಡೆ ಗ್ಯಾಸ್ ಕೆಳಗಡೆ ಡಬ್ಬಿಗಳನ್ನು ಇಡಲಿಕ್ಕೆ ಅಂತ ಕೆಳಗಡೆ ಜಾಗ ಇರುತ್ತಲ್ಲ, ಅಲ್ಲೂ ಕೂಡ ನಾನು ಈ ರೀತಿ ಅಂಟಿಸ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಅಂಟಿಸ್ಕೊಂಡು ನೀವು 4 ದಿನಕ್ಕೊಂದ್ಸರಿ ಇದನ್ನು ಚೇಂಜ್ ಮಾಡ್ಬೋದು. ಒಂದು 2-3 ಸರಿ ನೀವು ಯೂಸ್ ಮಾಡಿದ ಮೇಲೆ ನಿಮಗೆ ಅದನ್ನ ಉಪಯೋಗ ಗೊತ್ತಾಗುತ್ತೆ. ಓಕೆ, ಹಾಗಾದರೆ ಸಿಗೋಣ ನೆಕ್ಸ್ಟ್ ಇನ್ನೊಂದು ಬ್ಯೂಟಿಫುಲ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆಯೇ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿರುವ ಟಿಪ್ಸ್ಗಳಲ್ಲಿ ಯಾವುದಾದ್ರೂ ಒಂದು ಟಿಪ್ಸ್ ಇಷ್ಟ ಆದರೂ ಪ್ಲೀಸ್ ಈಗಲೇ ಲೈಕ್ ಮಾಡಿ, ಹಾಗೆ ಈ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.